ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಿಸಲ ಇದೆ ಆ ಪ್ರೀತಿಯ ಮನ ಮರೆವುದೇ ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕತಿಯ ಹೇಳಿವೆ ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ ಬಳ್ಳಿಯಂತೆ ಹಪ್ಪಿ ನಿನ್ನ ಆಸರೆಯಲಿ ಬೆಳೆದೆನು ಆ ിയ അപ്പി നിന്ന ആ സരളോ നന്ന തനേ ബേരേനോ അറിയുന്നു നീന നന്നേവനു നിന്ന കിയ ഹരി നൂരു കഥയെ നിന്ന പ്രേമദ ടുടിയ കി ನೂರು ನೆನಪು ಮೂಡಿದೆ ನೀನು ನಕ್ಕರಿ ನಾನು ನಗುವೆ ಅತ್ತರೆ ನಾಳುವೆನು ನೀನು ನಕ್ಕರಿ ನಾನು ನಗುವೆ ಅತ್ತರೆ ನಾಳುವೆನು ನಿನ್ನ ಉಸಿರಲೆಯೂ ಉಸಿರು ಬೆರಿತಿದೆ ನಿನ್ನಲೊಂದಾಗಿರುವೆನು ನಾ ನಿನ್ನ ಕಾಣದೆ ಬದುಕಿನೂ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ ಇನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ ನೂರು ನೆನಪು ಮೂಡಿದೆ ಧನ್ಯವಾದಗಳು